ಎರಡ್ ಲಕ್ಷ ಕಂಪ್ಲೀಟ್ ಆಗಿದೆ. ಅದಕ್ಕೋಸ್ಕರ ಕುಮ್ಮೆ ಅವರು ಒಂದ್ ಸಾಂಗ್ ಆಡ್ತಾರೆ. ಏ ಶಾಲ್ ಹೊಚ್ಕೋಪ ಚಂದಗೆ.
ಹ್ಮ್
ಹಾ ಹಾಡೀಗ ಹಾಡು.
ಸೀರೆ ಉಟ್ಕೋತಾನ.
ಹಾ ಹಾಕು ಹಾಕು ಹಾಡು ಎಲ್ಲ ಗುಡಿ ಒಂದು.
ಯಾವ್ದು?
ಅನ್ನನ್ನೇ ಪಾಚೆ ಅಲ್ಲಿ ಅಲ್ಲಿ ಹೊಡಿ ಹೊಡಿ. ಅನ್ನನ್ನೆಯ ಪಾಚೆಯೇ ಹೊಡಿ ಅಲ್ಲಿ.
ನಂಬರ್ ನಂಬರ್ ಹೊಡ್ತೀನಿ.
ಹ್ಞೂ ವರ್ಷದ ಒಂದಮ್ಮ. ಹಾ ಹೊಡಿ. ಅನ್ನನ್ನೇ ಪಾಚೆ ಅನ್ನನ್ನೇ ಪಾಚೆ.
ಯಾವ್ದಣ್ಣ?
ಅಪ್ಪ ಹೆಚ್ಚು ಹೆಚ್ಚು
ಹಾ ಹಾಡು.
ಯಾವ ನಾಡು?
ಏ ನೀ ಹಾಡ್ಬಿಡು, ಹಾಡ್ತಾನ. ಹಾಡು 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 ಲೇ.
ಯಾವ್ದು?
ಅನ್ನನ್ನೆಯ ಪಾಚೆಯೇ.
ನನ್ನ ಪಾತೆಯೇ ಅಪತಕ್ಕೆ ಅಪಾತಿತ್ತು ಮುಗಿತು.
ಹಾ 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 ಮುಗಿತಾ? ಮುಗಿತತ್ರಿ.
ಮುಗಿತಂತ ಕಟ್
ಹಾ ಕಟ್ ಮಾಡು, ಕೇಕ್ ಕಟ್ ಮಾಡು. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ನಿಮ್ಮ ಪ್ರೀತಿಯ ಉತ್ತರ ಕರ್ನಾಟಕ ಬ್ರ್ಯಾಂಡ್ ಕಲಾವಿದ ಕಾಮಿಡಿ ಕಿಂಗ್ ಕುಮ್ಮೆ ಅವರು ಇವಾಗ ಎರಡ್ ಲಕ್ಷ ಫಾಲೋವರ್ಸ್ ಅನ್ನ ಗಳಿಸಿದ್ದಾರೆ. ಸೊ ಅದಕ್ಕೋಸ್ಕರ ಕೇಕ್ ಕಟ್ ಮಾಡ್ತಾರೆ. ಕೇಕ್ ಕಟ್ ಮಾಡಪ್ಪ ಕುಮ್ಮೆ ಅವ್ರು ಬಿಡು, ನೀ ಕೇಕ್ ಕಟ್ ಮಾಡು.
ಆಮೇಲೆ ಕಟ್ಟು ಮಾಡುದು.
ಇಲ್ಲಿ ಇಲ್ಲಿ ಹಚ್ಚಿಲಿ ಹಿಂಗೆ ಮಾಡ್ತಾ ನೋಡ್ರಿ ಒಟ್ಟ.
ಹಚ್ಬೇಕಪ್ಪ ನೀ.
ಹಚ್ಚ ಹಚ್ಚಿಲಿ
ನೀ ಆಮೇಲೆ ಕಣ್ಣಾಗಲ್ಲ ತಳಬಿಡು ಹಚ್ಚ ಹಚ್ಚ ದಯ್ಯಾತ ನಿನಗ.
ಹೌದಾ ಬಿಡ ದಗ್ಗಿಲ್ಲ ಆಯ್ತು.
ಪೂರ್ತಿ ವಿಡಿಯೋ ಮಾಡ್ರಲ್ಲ. ಹಚ್ಚ ಹಚ್ಚು ಇಲ್ಲಿ ಹಚ್ಚು ಮ್ಯಾಗ
ಅದು ಸಿಗ.
ಹಚ್ಚು. ಕೊರಿ ಕೊರಿ ಹಚ್ಚ ಅಲ್ಲಿ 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 ಹಚ್ಚು ಹಚ್ಚು ಹಚ್ಚು. ಎರಡ್ ಲಕ್ಷ ಫಾಲೋವರ್ಸ್ ಕಂಪ್ಲೀಟ್ ಆದ್ರು.
ಕೇಕ್ ಕಟ್ ಮಾಡು, ಕೇಕ್ ಕಟ್ ಮಾಡು.
ಚಪ್ಪಳಿ ಹೊಡ್ರಿ ಎಲ್ಲರೂ.
ತಪ್ಪು ತಪ್ಪು ತಪ್ಪು.
ಹಾ ಯಾಕೆ ಏನಾಯ್ತು?
ತಪ್ ತಪ್ ತಪ್.
ಏನಿಲ್ಲ.
ಹಾ ಕಟ್ ಮಾಡು.
ಚಪ್ಪಾಳೆ.
ಆ ಕಡೆ ನೀನು ಕಟ್ ಮಾಡುವ.
ಚಂದ ಮಾಡಿ ಹಾಡ್ಸನ್ ನೀಟ್ ನಾನು ಮಾತು.
ಚಪ್ಪಲ್ ನೋಡೋಣ.
ಚಪ್
ಚಪ್ಪಳ ಹೊಡ್ರಿ. ಏ ಚಪ್ಪಲಿ ಅಲ್ವ ಲೇ, ಚಪ್ಪಾಳೆ. ಹಾ ಚಪ್ಪಾಳೆ ಚಪ್ಪಾಳೆ.
ಅವು ಡೈಲಾಗ್ ಅಂತ ತಗೊಂಬತ್ತ ಕೋಚಿಂಗ್.
ಚಪ್ಪಾಳೆ ಚಪ್ಪಾಳೆ.
ಹ್ಮ್
ಹಾ ಅವನಿಗೆ ಅವನಿಗೆ ಕಟ್ ಮಾಡಿ ಇನ್ನೊಂದು ಕಟ್ ಮಾಡು.
ಕಟ್ ಮಾಡ್ತಾನ.
ನೋಡಿ ತಿನ್ಸಕಂದ ಈ ಕಡೆ ಈ ಕಡೆ.
ಭೀಮ ನೀಡು.
ಬಡ ಬಡ ಇದು.
ಮಮ್ಮಿ ಕೊಡು.
ಹಾ ಅವನಿಗೆ
ಮಮ್ಮಿ.
ಅವನಿದ್ದೇನೆ ಸವಣಿಗೆ.
ಮಾವು ತಿನ್ಸ.
ತಿನ್ ತಿನ್ಸ್ ವಿಡಿಯೋ ಮಾಡು.
ಚಂದ.
ಬಿಡಪ್ಪ ಸಾಕು.
ಶ ನಿಮ್ ಶರ್ ಇವ ಹಿಡಿ ಇದು ತಿನ್ನು.
ಮತ್ತ ಅವನಿಗೆ.
ಯಾವ ಆಯ್ತು.
ನಾನೇ ಹಳೆ ಹಚ್ಚ ಮಗನ ಹಚ್ಚಿರ್ಲಿ.
ಸಾಕು ಆಯ್ತು. ಗಾಡಿ ಗಾಡಿ.
ಎಲ್ಲಾರು ಬಾಯಾಗ ಇಡುವಲ್ಲ, ಕಟ್ ಮಾಡಿ ಆಯ್ತು.
ಹೇಳು ಹೇಳು ಕಟ್ ಮಾಡು. ಹಾಯ್ ದೋಸ್ತರೇ, ಪುಷ್ಪ ಶ ಎರಡು ಹುಡುಗರು ಸದ ಎರಡ್ ಲಕ್ಷ ಕಂಪ್ಲೀಟ್ ಆಗ್ಯದಲ್ರಿ. ಅದಕ್ಕ ಈ ಆರ್ ಎಕ್ಸ್ ಹಂಡ್ರೆಡ್ ಗಾಡಿ ಈಗ ರೈಸ್ ಬ್ರೇಕ್ ಮಾಡ್ತಾರ. ಹೊಡಿಯಪ್ಪ ಹೊಡಿ ಹೊಡಿ ಕಿಕ್ ಹೊಡಿ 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 ಕಿಕ್ ಕಾಲ್ದಿ. ಅಯ್ಯ ನೀನೇ ಹೊಡಿ ಮರಿ ಅಂತ ಸುಮ್ಮನೆ ನೀನು ಬರ್ಲನು. ಆ ರೇಸ್ ಮಾಡು ಹೊಡಿ. ಈ ಕಡೆ ಬಾ, ಆ ಕಡೆ ಬಂದ್ ಮಾಡು.
ಬಾ, ನೀನ್ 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 ಅವ ಮಾಡ್ಲಿ, ಅವ ಮಾಡ್ಲಿ. ಹೊಡಿ ಹೊಡಿ ಮಾಡು. ನಮ್ ಕುಮ್ಮೆ ಸದ ಒಂದು ಆಟ ಆಡ್ ತೋರಿಸ್ತಾನ. ಅದು ಇದು ಯಾವ ಆಟ ಹೇಳ್ತಾನ ನೋಡಿ. ಇದು ಯಾವ ಆಟ ಕೊಡೋದು?
ದಾಂಡ.
ದಾಂಡ. ಎಸ್ ಬೆಡ್ಕೋಬೇಕಿದ್ರೆ ಬೆಡ್ಕೊ ನಾವು.
ನಾಲ್ಕು ನಾಲ್ಕು.
ಹ್ಞೂ ಬೆಡ್ಕೋ. ಹ್ಞೂ ನಾಲ್ಕಣ ಮರವನಿ ಬೆಡ್ಕೋ.
ಒಂದು ಎರಡು ಮೂರು.
ಒಂದ್ ಎರಡು.
ಎಲ್ಲಿ ಬ- ಬ- ಹಾಕ್ಲಾರ್ದೆ ಎರಡು ಮೂರು ಅಂತೆಲ್ಲ ಅಡ್ವಾನ್ಸೇ. ಅವ್ರು ಬೆಡ್ಕೊ ಬೆಡ್ಕೊ, ಚಂದ ಬೆಡ್ಕೊ.
ಮೂರು ಮೂರು.
ಬಿಡ್ಕೋ. ಒಂದು, ಎರಡು, ಎರಡು,
ಒಂದು ಎರಡು ಮೂರು ಮೂರು.
ಎಡೆ ಎಡೆ ಎಡೆ.
ಎರಡು, ಎರಡು ಅಪ್ಪ, ಎರಡು, ಎರಡು, ಎರಡು,
ಮೂರು ಅಪ್ಪ ಮೂರು. ಮೂರು ನಾಲ್ಕು ಅಪ್ಪ.
ಹ್ಞೂ ಇನ್ನೇನ್ ಬೆಡ್ಕೊ.
ಎರಡು.
ಹ್ಞೂ ಇನ್ನೇನ್ ಬೆಡ್ಕೊ.
ಒಂದು, ಒಂದೇನ.
ಒಂದು ಎರಡು ಮೂರು.
ಹ್ಞೂ ಅವ್ನು ಬೆಳ್ಕೊಳಕ್ಕೆ ಬರ್ಲಾಗ್ಯದ.
ಬಿಡ್ಕದೆ ನೋಡ.
ಹ್ಞೂ ಈ ಸದ ಈ ಚಿ- ಚಿಕ್ಕು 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 ಚಿಕ್ಕು
ಚೀಕು ನೋಡಮ್ಮ, ನಾ ಮನುಷ್ಯನ ದೇಗ್ತಿ.
ಚಿಕ್ಕು ಚಿಕ್ಕು ಗಂಡಸಿದ್ರೆ ಚಿಕ್ಕು.
ಹಾ, ಚೀಕು.
ಇಡ ಇಡ. ಅಯ್ಯಪ್ಪು, out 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 out
ಇಲ್ಲ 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 ಇಲ್ಲ.
ಆಯ್ತು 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 ಆಯ್ತು.
out out ready out out ready.
ನಂದು
ಚಿಕ್ಲಿಕ್ ಬರಕ್ಕೆ ಎದಕ್ಕೆ ಆಡ್ಬೇಕು?
ಮೂರು ನಾಲ್ಕು.
ಚಿಕ್ಲಕ್ ಬರ್ಲ ಏನೋ ಬರ್ಲಿ ನಿನಗ.
ಚೀಕಕ್ ಬರ್ಲ, ಏನ್ ಬರ್ಲಪ್ಪ?
ಕ್ಯಾಚ್ ಹಿಡದ ಮತ್ತೆ ಜಗ್ಲ ಚಿಕ್ಬೇಕು.
ನಾ ಹಿಡಿದ್ರ ಆ
ಆಡೋದು. ಆಡೋದು.
ಅವ ಆಡಲ್ಲ.
ಆಡೋದಪ್ಪ, ನಮ್ಮ ಮನಸ್ಸು ಬರ್ಲ.
ಕಡ್ಡು ಹಬ್ಬದು.
ಏನು?
ಸಿದ್ಧ ಮನೆ ನಡೆ.
ಮಣ್ಣಿನ ಮಣ್ಣಿಗೆ
ಸಿದ್ಧ ಮನೆ ನಡೆ.
ಅವ ಜಿಲ್ಲ ಸೋಂಡಿಲ್ಲ.
ರೊಕ್ಕ ರೊಕ್ಕ ರೊಕ್ಕ.
ಎಟ್ಟು ಬೇಗ ರೊಕ್ಕ ಸಟ್ಟ ಸಟ್ಟ ಹರ್ಕೊ ಸಟ್ಟ ರಾಗ.
ಎಷ್ಟು ಬೇಕು? ಏ, ಏನ್ ಏನು?
ಏನಡ?
ಏನ್ಲೇ?
ಏ ಏ, ಏ, ಹೊಡಿತಿ ಅವನಿಗೆ. ಏ ದಾದಾ,
ಔಟಿಲ್ಲ ಔಟಿಲ್ಲ ಎಲ್ಲಿ ಔಟಿಲ್ಲ, ಎಲ್ಲಿ ಔಟ್ ಅದ?
ಇಲ್ಲ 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 ಇಲ್ಲ. ಇಲ್ಲ ಇಲ್ಲ.
ಔಟಿಲ್ಲ ಔಟಿಲ್ಲ, ಸರಿ ಔಟಿಲ್ಲ ಔಟಿಲ್ಲ.
ಇಲ್ಲ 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 ಇಲ್ಲ.
ನೀ ನೀ ಆಡು ನಾ.
ಏನು ಹೇಳು?
ಹಾ ಚೀಕು.
ಅರೆ.
ನಮ್ ಕುಮ್ಮೆ ಈಗ ಚಿಣದಾಂಡ ಆಟ ಆಡ್ಲಕತ್ತ ನೋಡ್ರಿ.
ಆ ದೂರ ಹೋಗೋಣ.
ಹಾ ದೂರ.
ದೂರ ಆಗ್ತಾ.
ಹಾ
ಏ
ವಾಯ್. ಹಾ ಇಡು.
ಹಾ.
ಇಡು, ಬಡಿಗಿಡ್ಬೇಕು, ಬಡಿಗಿಡಬೇಕು, ಬಡಿಗಿಡುವ.
ಇಲ್ಲ ಇಲ್ಲ ಇಲ್ಲ. ಅದು
ಬಿಡಿಗಡ ಬಿಡಿಗಡ ಬಿಡಿಗಡ.
ಹಾ
ಕಿಲೋಡು.
ಹಾ.
ದುಡ್ಡು.
ಎಲ್ಲಿ?
ಈ ಕಡೆ ಬಂದಿ ಅಂತ ನಾವು ಬರಬಾರ್ದು. ಬಟ್ಟೆ ಹಾಕೊಂಡ ಬಾ ನಮ್ಮ ಕಡೆ.
ಒಂದು,
ಎರಡು ಫೋನ್ ಫೋನ್ ಮಾಡ್ಲಕ್ ಎರಡು.
ಎರಡು, ಎರಡು, ಮೂರು, ಅದು ದಮ್ ದಮ್ ದಮ್.
ಹಂಡ್ರೆಡ್.
ಹಾಕ್ಲಿ
ಹ್ಞೂ ದುಡ್ಡು ನಾನು.
ಇಲ್ಲ ಇಲ್ಲ ಇಲ್ಲ.
ಮತ್ತೆ ಸರಿ ಹಾಕೋದಾ?
ಇಲ್ಲ ಇಲ್ಲ.